ಲೇ ಮಚ್ಚ, ಇವಾಗ 3 ಫಾರ್ಮ್ಯಾಟು ಆಡ್ತೀನಿ ನಾನು. ಆಡಪ್ಪ, ಮೂರಲ್ಲ 10 ಫಾರ್ಮ್ಯಾಟ್ ಆಡು, ನಿನ್ಗ್ಯಾರು ಹಿಡ್ಕೊಂಡವ್ರೆ? ಲೋ, ನಿನ್ಗೇನು ಹೊಟ್ಟೆ ಕಿಚ್ಚ? ಬಾಯ್ ಬಿಟ್ಟು ಹೇಳು. ಏನಿಲ್ಲ ಬಿಡೋ ಮಚ್ಚ, ಮೇಲಿರೋರ ಸರಿ ಇಲ್ಲ, ನಿನ್ನೇನ್ ನಂಬೋದು? ಏ, ನಾನಂತವನಲ್ಲ. I am very proud of myself. ಥೂ ಮಾನ್ಗೆಡ್ಡವನೆ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ವಾ? ಬರೀ ಟೀಮಲ್ಲಿ ಸೆಲೆಕ್ಟ್ ಆಗಿರೋದಲ್ಲ, ವೈಸ್ ಕ್ಯಾಪ್ಟನ್ ಬೇರೆ ಆಗ್ಬಿಟ್ಟಿದ್ಯಾ. ನಂಗಂತೂ ಈ ಜನರ ಮೇಲೆ ನಂಬಿಕೆನೇ ಇಲ್ಲ, ಎಲ್ಲಿ ನೋಡಿದ್ರು ಮೋಸಗಾರರು. ಅಯ್ಯೋ, ಈ ಜನರನ್ನಂತೂ ನಂಬಕ್ಕಾಗಲ್ಲ. ನಮಗ್ ನ್ಯಾಯ ಸಿಗ್ತದೋ ಇಲ್ಲ ಗೊತ್ತಿಲ್ಲ. ನಿನಗ್ ನ್ಯಾಯ ಬೇಕಾದ್ರೆ ಬೇರೆ ದಾರಿ ನೋಡ್ಕೊ ಹೋಗು, ಇಲ್ಲಿ ನನ್ನ ತಲೆ ಕೆಡಿಸ್ಬೇಡ. ಅಯ್ಯ, ನಿಂದುಕ ನಂಗೆ ಅರ್ಥ ಆಗುತ್ತೆ. ಈ ಬಡಿ ಮಕ್ಕಳು ಶುಭ್ಮನ್ ಗಿಲ್ಲು, ರಿಂಕು ಸಿಂಗ್, ಶಿವಮ್ ಡುಬೆ, ಹರ್ಷಿತ್ ರಾಣಾ ಇವ್ರಂತ ಅವ್ರಿಗೆಲ್ಲ ತಗೊಂಡವ್ರೆ. ನಾವೇನ್ ಮಾಡಿದ್ವು ಅವ್ರ್ಗ? ಏನಾರ ಮಾಡಿರ್ಬೇಕಪ್ಪ, ಸುಮ್ ಸುಮ್ನೆ ಯಾರಾರ ಹಿಂಗ್ ಮಾಡ್ತಾರ? ಅಯ್ಯೋ, ನೀನ್ ಸುಮ್ಗಿರು, ನಿನಗ್ ಗೊತ್ತಾಗಕ್ಕಿಲ್ಲ. ಫಸ್ಟ್ ಆ ಗಂಭೀರ್ ಬಡ್ಡಿ ಮಗನ್ ತೆಗ್ದಾಕ್ಬೇಕು. ಜಾಸ್ತಿ ಹೇಳ್ತಾ ಇದೀಯಾ, ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಹೇಳು. ಕಂಟ್ರೋಲ್ ಗಂಭೀರಣ, ಕಂಟ್ರೋಲ್. ಹುಡುಗ ಸ್ವಲ್ಪ ದುಃಖದಲ್ಲಿ ಅವನೇ, ಅದಕ್ಕೆ ಏನೇನೋ ಮಾತಾಡ್ತಾವನೆ. ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ಅನ್ಸ್ತದೆ, ಹೇಳೋ ನಾನು ಯಾರು ಅಂತ. ಏ, ನಮ್ ಗಂಭೀರಣ ಭಾರಿ ಡೇಂಜರು. ಒಂದಪ್ಪ ಅವ್ರಿಗೆ ನಾಯಿ ಕಚ್ಬಿಟ್ಟಿತ್ತು. ಆ ನಾಯಿ ಬಾಲ ಹಿಡ್ದು ಅವನ್ ಬಾಲನ ಅವನ್ ತಿಕ್ಕಕ್ಕೆ ಚುಚ್ಚಾಕವ್ರೆ. ಅಯ್ಯೋ, ಎಂತ ಡೇಂಜರ್ ನಾಯಿ. ಥೋ, ನಾಯಿ ಅಲ್ಲ, ಎಂತ ಡೇಂಜರ್ ಗಂಭೀರು. ಏ, ಇದೇನಿಲ್ಲ, ಇನ್ನೊಂದ್ ಕತೆ ಹೇಳ್ತೀನಿ ಕೇಳು. ಲೇ ಮಚ, ಇಷ್ಟೊಂದು ತಲೆ ಹಿಡಿತಿದ್ಯಲ್ಲ, ನಿಂಗೆ ಇಂಗ್ಲೆಂಡಲ್ಲಿ ಒಂದ್ ಮ್ಯಾಚು ಆಡಕ್ ಬಿಟ್ಟಿಲ್ಲ, ಅದು ಮರ್ತ್ಬಿಟ್ಟಿಯಾ? ಹಳೆ ಕತೆ ಬೂಟ ಕಣ. ಇವಾಗ ಇಷ್ಟೊಂದು ಹೇಳಿವ್ನಲ್ಲ, ಇವಾಗ ಪಕ್ಕಾ ಚಾನ್ಸ್ ಕೊಡ್ತಾನೆ ನೋಡು. ನೋಡು, ಜನ ಏನ್ ಬೇಕಾದ್ರೂ ಅನ್ಲಿ, ನಾನು ಸೆಲೆಕ್ಟ್ ಮಾಡಿರೋ ಎಲ್ಲ ಒಳ್ಳೆ ಪ್ಲೇಯರ್ಸು. ಸರಿ, ಉಳ್ದವ್ರನ್ನೆಲ್ಲ ಬಿಟ್ಟಾಕು, ಈ ಹರ್ಷಿತ್ ರಾಣಾನ ಏನ್ ನೋಡಿ ಸೆಲೆಕ್ಟ್ ಮಾಡಿರೋದು? ಇವಾಗ ಹೇಳಪ್ಪ, ಈ ಹರ್ಷಿತ್ ರಾಣಾ, ರಿಂಕು ಸಿಂಗ್ ಇವನ್ನೆಲ್ಲ ಏನ್ ನೋಡಿ ಸೆಲೆಕ್ಟ್ ಮಾಡಿರೋದು? ನನಗೆ ಅರ್ಥ ಆಯ್ತು ಬಿಡು, ಇವೆಲ್ಲ KKR ಕೋಟಾದವರಲ್ಲ, ಸೆಲೆಕ್ಟ್ ಮಾಡಲೇಬೇಕು. ಏ, ಯಾರಿಗೆ ಹೇಳ್ತಾರೆ ನೀನು? ಏನ್ KKR Kota? ಏ, ನಿನಗೆ ಹೇಳಿಲ್ಲ ಬಿಡು ಮಚ್ಚ, ನೀನ್ ಒಳ್ಳೆ ಬೌಲರ್. ನೋಡು, ನನ್ನ ಲೈಫು, ನನ್ನ ರೂಲ್ಸು, ನನ್ನ ಚಾಯ್ಸು. ಅಯ್ಯೋ, ನಿನ್ ರೂಲ್ಸು ನಿನ್ ತಿಕ್ದೊಳಗೆ ಇಟ್ಕೋ, ಒಂದಿನ ನಿಂಗೆ ಮಾಡ್ತೀನಿ ನೋಡು. ಏನ್ ನಿನ್ ಒಬ್ನೇ ಮಾಡದ? ನಂಗೂ ಕರಿಯಪ್ಪ, ನಾನು ಮಾಡಕ್ ಬರ್ತೀನಿ. ಏನ್ ಮಾಡೋ ಪ್ಲಾನಿಂಗ್ ನಿಮ್ದು? ಇಂಥವಕ್ಕೆಲ್ಲ ನಾನ್ ಬಿಟ್ಕೊಡಕ್ಕಿಲ್ಲ.